ಈಗ ನಾವು ನೋಡೋಣ ವೃಷಭ ರಾಶಿ ಫೆಬ್ರವರಿ ತಿಂಗಳ ಸಂಪೂರ್ಣ ಭವಿಷ್ಯ. ಈ ತಿಂಗಳು ವೃಷಭ ರಾಶಿಯವರ ಜೀವನದಲ್ಲಿ ನಿಧಾನವಾಗಿ ಆದರೆ ಗಟ್ಟಿಯಾಗಿ ಬದಲಾವಣೆಗಳನ್ನು ತರಲಿದೆ. ವೃಷಭ ರಾಶಿ ಫೆಬ್ರವರಿ ಭವಿಷ್ಯ. ವೃಷಭ ರಾಶಿಯವರೇ, ಈ ಫೆಬ್ರವರಿ ತಿಂಗಳು ನಿಮಗೆ ಮನಸ್ಸಿನ ಪರೀಕ್ಷೆ ಹಾಗೂ ಸಹನೆಯ ಸಮಯ ಆಗಿರುತ್ತದೆ. ನಿಮ್ಮ ಸ್ವಭಾವ ಮತ್ತು ಮನಸ್ಥಿತಿ. ಈ ತಿಂಗಳಲ್ಲಿ ನೀವು ಹೆಚ್ಚಾಗಿ ಯೋಚನೆ ಮಾಡುವ ಸ್ವಭಾವಕ್ಕೆ ಒಳಗಾಗುತ್ತೀರಾ. ಸಣ್ಣ ವಿಷಯಕ್ಕೂ ಗಂಭೀರವಾಗಿ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಆದ್ರೆ ನೆನಪಿಟ್ಟುಕೊಳ್ಳಿ, ಎಲ್ಲಾ ಸಮಸ್ಯೆಗಳಿಗೆ ಸಮಯವೇ ಪರಿಹಾರ. ಕೆರಿಯರ್ ಅಥವಾ ಜಾಬ್. ಕೆಲಸದ ಜಾಗದಲ್ಲಿ ನಿಮ್ಮ ಶ್ರಮಕ್ಕೆ ತಕ್ಷಣ ರೆಕಗ್ನಿಷನ್ ಸಿಗದಿರಬಹುದು. ಡಿಲೇ ಮತ್ತು ಕನ್ಫ್ಯೂಷನ್ ಕಾಣಿಸಿಕೊಳ್ಳಬಹುದು. ಕೆಲವೊಮ್ಮೆ ನನ್ನನ್ನು ಅರ್ಥ ಮಾಡ್ಕೊಳ್ತಿಲ್ಲ ಅನ್ನೋ ಫೀಲಿಂಗ್ ಬರಬಹುದು. ಆದ್ರೆ ಈ ತಿಂಗಳಲ್ಲಿ ನೀವು ಮಾಡಿದ ಶ್ರಮ ಮುಂದಿನ ತಿಂಗಳಲ್ಲಿ ದೊಡ್ಡ ಫಲ ನೀಡುತ್ತದೆ. ಜಾಬ್ ಚೇಂಜ್ ಯೋಚನೆ ಇದ್ರೆ ಈಗ ತಾಳ್ಮೆ ಇರಲಿ. ಬಿಸ್ನೆಸ್. ವ್ಯಾಪಾರ ಮಾಡುವ ವೃಷಭ ರಾಶಿಯವರಿಗೆ ಈ ತಿಂಗಳು ರಿಸ್ಕ್ ತೆಗೆದುಕೊಳ್ಳಬಾರದು. ಹೊಸ ಇನ್ವೆಸ್ಟ್ಮೆಂಟ್, ಪಾರ್ಟ್ನರ್ಶಿಪ್, ಲೋನ್ ಈ ಎಲ್ಲವನ್ನೂ ಮಾರ್ಚ್ ನಂತರಕ್ಕೆ ಮುಂದೂಡಿದ್ರೆ ಒಳ್ಳೆಯದು. ಹಳೆಯ ಗ್ರಾಹಕರು ಮತ್ತು ಸ್ಟೆಡಿ ಇನ್ಕಮ್ ನಿಮ್ಮ ಬಲ. ಮನಿ ಅಥವಾ ಫೈನಾನ್ಸ್. ಹಣಕಾಸಿನ ವಿಷಯದಲ್ಲಿ ಹಣ ಬರುತ್ತದೆ, ಆದರೆ ಉಳಿಯೋದಿಲ್ಲ ಅನ್ನೋ ಅನುಭವ. ಮೆಡಿಕಲ್ ಅಥವಾ ಫ್ಯಾಮಿಲಿ ಎಕ್ಸ್ಪೆನ್ಸಸ್, ಅನಗತ್ಯ ಖರ್ಚುಗಳು. ಈ ತಿಂಗಳಲ್ಲಿ ಬಜೆಟ್ ಪ್ಲಾನ್ ಮಾಡೋದು ಬಹಳ ಮುಖ್ಯ. ಸಾಲ ಕೊಡುವುದನ್ನು ಸಾಧ್ಯವಾದಷ್ಟು ತಪ್ಪಿಸಿ. ಹೆಲ್ತ್. ಆರೋಗ್ಯದ ಕಡೆ ವಿಶೇಷ ಗಮನ ಬೇಕು. ಕುತ್ತಿಗೆ ಮತ್ತು ಬೆನ್ನು ನೋವು, ಜೀರ್ಣಕ್ರಿಯೆ ಸಮಸ್ಯೆ, ಶುಗರ್ ಅಥವಾ BP fluctuations, late night, junk food, stress ಇವೆಲ್ಲವೂ ತಪ್ಪಿಸಿ. ಬೆಳಗ್ಗೆ ಸ್ವಲ್ಪ ವಾಕ್ ಅಥವಾ ಯೋಗ ಮಾಡಿದ್ರೆ ಬಹಳ ಉಪಯೋಗ. ಫ್ಯಾಮಿಲಿ ಅಂಡ್ ರಿಲೇಶನ್ಶಿಪ್ಸ್. ಕುಟುಂಬದಲ್ಲಿ ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರಬಹುದು. ನಿಮ್ಮ ಮೌನವೇ ಕೆಲವೊಮ್ಮೆ ಸಮಸ್ಯೆಯಾಗಬಹುದು. ಮನಸ್ಸಿನಲ್ಲಿದ್ದ ಮಾತು ಸೌಮ್ಯವಾಗಿ ಹೇಳಿದ್ರೆ ಸಂಬಂಧಗಳು ಸುಧಾರಿಸುತ್ತವೆ. ಏನು ಬದಲಾವಣೆ ಆಗುತ್ತೆ ನಿಮ್ಮ ರಾಶಿಗೆ? ವೃಷಭ ರಾಶಿಯವರ ಜೀವನದಲ್ಲಿ ಈ ತಿಂಗಳು ಹೊರಗಿನ ಬದಲಾವಣೆಗಿಂತ ಒಳಗಿನ ಬದಲಾವಣೆ ಜಾಸ್ತಿ. ನೀವು ನಿಮ್ಮ ಪ್ರಯಾರಿಟೀಸ್, ನಿಮ್ಮ ಸಮಯದ ಮೌಲ್ಯ, ನಿಮ್ಮ ಶಕ್ತಿಯ ಅರಿವು ಇವೆಲ್ಲವನ್ನೂ ಅರ್ಥ ಮಾಡ್ಕೊಳ್ತೀರಾ. ಈ ಬದಲಾವಣೆ ಮುಂದಿನ ದೊಡ್ಡ ಯಶಸ್ಸಿಗೆ ದಾರಿ ಮಾಡಿಕೊಡುತ್ತದೆ. ಕೊನೆ ಮಾತು. ಒಟ್ಟಿನಲ್ಲಿ ವೃಷಭ ರಾಶಿಯವರಿಗೆ ಫೆಬ್ರವರಿ ತಿಂಗಳು ಸಹನೆ, ಶಾಂತಿ ಮತ್ತು ಆತ್ಮಪರಿಶೀಲನೆಯ ಕಾಲ. ಈ ತಿಂಗಳನ್ನು ಸರಿಯಾಗಿ ನಿಭಾಯಿಸಿದ್ರೆ ಮುಂದಿನ ತಿಂಗಳು ನಿಮ್ಮ ಪಾಲಿಗೆ ಉತ್ತಮವಾಗಿರುತ್ತದೆ. ನಿಮ್ಮ ರಾಶಿ ವೃಷಭವಾಗಿದ್ರೆ ಕಾಮೆಂಟ್ನಲ್ಲಿ ಬರೆಯಿರಿ. ವಿಡಿಯೋ ಉಪಯುಕ್ತ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಭವಿಷ್ಯ ವಿಡಿಯೋಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆತಬೇಡಿ.